ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯ. ಯಾರು ಕೂಡ ನನ್ನ ವೇಷ ನೋಡಿ ನಗಡ್ಬಿಡಿ. ಬೆಂಗಳೂರಲ್ಲಿ ಅಷ್ಟು ಚಳಿದೆ, ಎಕ್ಸ್ಟ್ರೀಮ್ ಚಳಿದೆ, ಹಾಗಾಗಿ ನಾನು ಈ ವೇಷದಲ್ಲಿದ್ದೀನಿ. ಸೊ ನಮ್ಮ ಐಶುದು ಕ- ಕಿತಾಪತಿ ನೋಡಿ, ಎಲ್ಲ ತರಕಾರಿ ತೊಗೊಂಬಂದು ಅವಳು ಸೈಕಲಲ್ಲಿ ಇಟ್ಕೊಂಡಿದ್ದಾಳೆ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡಿ ಇರೋ ಬರೋ ತರಕಾರಿನೆಲ್ಲ ಹಾಕ್ಬಿಟ್ಟು ತರಕಾರಿ ಮಸಾಲ ರೊಟ್ಟಿನ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿ. ಈ ಡೀಟೇಲ್ ವ್ಲಾಗ್ ಅಥವಾ ಈ ರೆಸಿಪಿನ Life of Sahitya YouTube ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಈಸಿಯಾಗಿ ಈ ರೆಸಿಪಿನ ಮಾಡ್ಕೋಬೋದು. ಹಾಗೆ ನನ್ನ ಬ್ಲಾಗ್ನ ಕೂಡ ನೋಡಿ ನೀವು ಎಂಜಾಯ್ ಮಾಡ್ಬೋದು ಅಂತ ತಿಳಿಸ್ತೀನಿ. ಹಾಗೆ ಈ ಮಸಾಲ ರೊಟ್ಟಿ ಮಾಡಾದಮೇಲೆ ನಮ್ಮ ಐಶು ಕೂಡ ಎದ್ದಾಯಿತು. ಸೊ ಐಶುದು ಹೊಸ ಜರ್ನಿ, ಅವಳು ಸ್ಕೂಲಿಗೆ ಹೋಗ್ತಿದ್ದಾಳೆ ಪ್ಲೇ ಗ್ರೂಪಿಗೆ. ಹಾಗಾಗಿ ಅವಳು ಅರ್ಲಿ ಮಾರ್ನಿಂಗ್ ಎದ್ದು ಅವಳ ರೊಟೀನ್ ಯಾವ ಥರ ಇರುತ್ತೆ, ಅವಳನ್ನ ರೆಡಿ ಮಾಡೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಡ್ತೀನಿ, ನನ್ನ ಮಾರ್ನಿಂಗ್ ರುಟೀನ್ ಹೆಂಗಿರುತ್ತೆ ಐಶು ಜೊತೆ ಅಂತ ಡೀಟೇಲ್ ಬ್ಲಾಗ್ನ ಮಾಡಿದ್ದೀನಲ್ಲ Life of Sahitya YouTube ಚಾನಲಲ್ಲಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.